ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ.
ಯಾವೂರಣ್ಣ?
ನಮ್ದು ಇದೆ kukanapalli ಹತ್ರ ದನಕಂದೊಡ್ಡಿ ಅಂತ ಸರ್.
ಓಕೆಣ್ಣ. ಅಣ್ಣ, ಈ ವಾರ ಹೆಂಗಿದೆ ಅಣ್ಣ ಮಾರ್ಕೆಟು?
ಈ ವಾರ ಸ್ವಲ್ಪ ರೈಸ್ ಐತೆ ಸರ. ಮರಿ ಮಳೆಗಾಲ ಅಲ್ಲ, ಒಂದು ಮರಿ ಕಡಿಮೆ ಬರ್ತಾವೆ ಸರ.
ಹಾಂ,
ಸಿಕ್ಕಾಪಟ್ಟೆ ಡಿಮಾಂಡ್ ಐತೆ ಸರ್ ಮರಿಗೆ.
ಈಗ ಬಕ್ರೀದೆಲ್ಲ ಮುಂದಿನ ತಿಂಗಳು ಸ್ಟಾರ್ಟ್ ಆಗಿದೆ ಸರ್, ಹೆಂಗಿದೆ ವ್ಯಾಪಾರ ಬಕ್ರೀದ್ಗೋಸ್ಕರ?
ಬಕ್ರಿಗೆ ಅಂತೇಳಿ ಸಖತ್ ಡಿಮಾಂಡ್ ಐತೆ ಸರ್ ಇವಾಗ. ಅಲ್ಲಿ ಬೇರೆ ಕಡೆಯಿಂದ ಆಂಧ್ರ, ತಮಿಳ್ನಾಡು ಎಲ್ಲ ಕಡೆಯಿಂದನೂ ಬಂದು ತಗೊಂಡು ಹೋಗ್ತಾರೆ ಸರ್ ಇವಾಗ.
ಸರ್ ಏನು ರೇಟ್ ಹೇಳ್ತೀರಿ ಸರ್ ಮರಿಗಳಿವೆಲ್ಲ?
6800 ಹೇಳ್ತೀವಿ, 6800 ಹೇಳ್ತೀವಿ. ಒಂದು 6300 400 ಬಂದರೆ ಬಿಟ್ಬಿಡ್ತೀವಿ ಸರ್. ಇವು ವೈಟ್ ಮರಿನ ನಮ್ಮ ಹತ್ರ ಸಿಗ್ತದೆ ಸರ್ ಬಕ್ರಿಗೆ ಅಂತೇಳಿ. ಅಮ್ಮಿನ ಗಿಡ ಎಳಗ ಅವ ನಮ್ಮ ತಾಕ ಸಿಗ್ತಾವೆ ಸರ್.
ಹಾಂ,
ಅವನಾದ್ರೂ ಎಲ್ಲ ಕಡೆಯಿಂದನೂ ಬಂದು ಫೋನ್ ಮಾಡ್ಕೊಂಡ್ ಬರ್ತಾರೆ ಸರ್, ನಮ್ಮ ತಕ ತಗೊಂಡು ಹೋಗ್ತಾರೆ ಸರ್ ಬಂದು.
ಓಕೆ. ವಿಡಿಯೋ ನೋಡ್ಬಿಟ್ರೆ ನಿಮಗೆ ಕಾಲ್ ಮಾಡ್ಬೇಕಂದ್ರೆ ಫೋನ್ ನಂಬರ್ ಹೇಳ್ತೀರಾ?
ಸರ್ ನಮ್ಮ ಫೋನ್ ನಂಬರ್ 8088938325.
ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್, thank you sir.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ಭಾಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ ನನಗೆ, ಸಾರ್ ಕುರಿ ಸಂತೆಗಳ ವಿಡಿಯೋ ಮಾಡಿರಿ, ಭಾಳಷ್ಟು ದಿನ ಆಯಿತು ನಿಮ್ಮ ಕಡೆಯಿಂದ ಯಾವುದೋ ಒಂದು ಸಂತೆಯ ವಿಡಿಯೋಗಳನ್ನ ಮಾಡಿಲ್ಲ ಅಂತೇಳಿ. ಸೊ ಕಾರಣಾಂತರಗಳಿಂದ ನನಗೆ ಯಾವುದೇ ಒಂದು ಕುರಿ ಸಂತೆಗೆ ಹೋಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಈ ವಾರ ಬಂದು ನಾನು kukanapalli ಕುರಿ ಸಂತೆಗೆ ಹೋಗಿದ್ದೆ. ಸೊ ನಿನ್ನೆ ರಾತ್ರಿ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ನಾನು ಮನೆಯಿಂದ ಬಿಡಬೇಕಾದ್ರೂ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಸಂತೆ ಫುಲ್ಲು ಕೆಸರು ಕೆಸರು ಕೆಸರು, ಎಲ್ಲಿ ನೋಡಿದ್ರು ಕೆಸರಾಗಿತ್ತು. ಸೊ ಅಲ್ಲೊಬ್ಬ ಅಣ್ಣ ಹೇಳ್ತಾ ಇದ್ರು ನನಗೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರೆ, ಬಟ್ ನಮ್ಮ ಸಂತೆಗಳಲ್ಲಿ ಕಾಲು ಕೆಸರಾಗ್ಲಾರ್ದಂಗೆ ವ್ಯಾಪಾರ ನಡೆಯಲ್ಲ ಮಳೆಗಾಲದಲ್ಲಿ ಅಂತೇಳಿ. ಸೊ ಪರವಾಗಿಲ್ಲ ಅಂತೇಳಿ ಅಡ್ಜಸ್ಟ್ ಮಾಡಿಕೊಂಡು ನಾನು ನಿಮಗೋಸ್ಕರ ಈ ಒಂದು ಸಂತೆ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಬೇಕು. ಹಾಗೆ ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು. ಮತ್ತು ವಿಡಿಯೋನ ಲೈಕ್ ಮಾಡೋದಾಗಲಿ ಶೇರ್ ಮಾಡೋದಾಗಲಿ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಮಂಜು ಅಂದ್ಬಿಟ್ಟು, ನಾನು ಬಂದ್ಬಿಟ್ಟು ಇದೇ kukanapalli ಗ್ರಾಮದವರು. ನಾನು ಬಂದ್ಬಿಟ್ಟು ಇಲ್ಲಿ ವ್ಯಾಪಾರ ಮಾಡ್ತೀನಿ. ಕುರಿ ನಮ್ಮ ಇವು ಎಲ್ಲ ಆಡುಗಳೆಲ್ಲ ನಮ್ಮ ಆಡು ವ್ಯಾಪಾರ ಮಾಡ್ತೀನಿ. ಇವೆಲ್ಲ ಆಡುಗಳು ನಮ್ಮವೇ.
ಬರೀ ಆಡಷ್ಟೇನಾ ಸರ್, ಕುರಿ ಟಗರು ಏನೋ ವ್ಯಾಪಾರ ಮಾಡೋದು
ಹೌದು, ಮಾಡ್ತೀವಿ ಕುರಿ ಟಗರು ಆಡು ವ್ಯಾಪಾರ ಕೂಡ ಮಾಡ್ತೀವಿ
ಸರ್? ಈಗ ಮಳೆ ಇಲ್ಲ, ಮೇವಿಲ್ಲ, ವ್ಯಾಪಾರ ಕಮ್ಮಿ ಅಂತ ಹೇಳ್ತಾ ಇದ್ರು. ಈಗ ಒಂದು ವಾರ 10 ದಿವಸದಿಂದ ಮಳೆ ಚೆನ್ನಾಗಿ ಆಗ್ತಾ ಇದೆ. ಈ ವಾರ ಹೆಂಗಿದೆ ಸರ್ ಮಾರ್ಕೆಟು?
ಸರ್. ಈ ವಾರ ಮಳೆ ಆಗಿರೋದ್ರಿಂದ ಸ್ವಲ್ಪ ಡೌನ್ ಇದೆ ಸರ್ ವ್ಯಾಪಾರ. ಆದರೆ ಮಳೆ ಆಗಿಲ್ಲ ಅಂದ್ರೆ ಸ್ವಲ್ಪ ಹಂಗೆ ಇರ್ತದೆ, ಚೆನ್ನಾಗಿರುತ್ತೆ. ನಿನ್ನೆ ನೈಟ್ ಮಳೆ ಆಗಿರೋದ್ರಿಂದ ಸ್ವಲ್ಪ ಭಾಳ ಮಳೆ ಆಗಿರೋದ್ರಿಂದ ಸ್ವಲ್ಪ ಡೌನ್ ಇದೆ ಸರ್ ವ್ಯಾಪಾರ ಈ ವಾರ.
ಹೆಂಗೆ ಪರವಾಗಿಲ್ಲ, ಪಿಕಪ್ ಆಗುತ್ತಾ ಸರ್?
ಪರವಾಗಿಲ್ಲ ಸರ್, ಪಿಕಪ್ ಆಗುತ್ತೆ. ಮುಂದಿನ ವಾರ ಸ್ವಲ್ಪ ಚೆನ್ನಾಗಾಗುತ್ತೆ ಸರ್ ವ್ಯಾಪಾರ.
ಇವೆಲ್ಲ ಏನು ರೇಟ್ ಹೇಳ್ತೀರಿ ಸರ್ ನೀವು?
ಇವೆಲ್ಲ ಸರ್ ಒಂದು 7-8 ಸಾವಿರ ಸರ್.
7-8 ಸಾವಿರ ಹೇಳ್ತೀರಿ. ಏನು ರೇಟ್ ಬಂದರೆ ಬಿಡ್ತೀರಿ ಸರ್?
ಸರ್ ಒಂದು 7, 7.5 ಸರ್, 7.5 ಬಂದ್ರೆ ಬಿಡ್ತೀವಿ ಸರ್.
ಎಷ್ಟು ತಿಂಗಳದಾವೆ ಸರ್ ಇವೆಲ್ಲ?
ಇವೆಲ್ಲ ಒಂದು 6-7 ತಿಂಗಳು, ಒಂದು 1.5 2 ವರ್ಷದ ಸರ್.
ಈಗ ಕೆಲವೊಬ್ರು ಹೊಸಬ್ರು ಮಾರ್ಕೆಟಿಗೆ ಬರ್ತಾ ಇರ್ತಾರೆ ಸರ್, ತಗೊಳೋದು ಗೊತ್ತಿರಲ್ಲ.
ಹೌದೌದು ಸರ್.
ಸೊ ಅವ್ರೇನಾದ್ರು ಬಂದು ನಿಮಗೆ ಸರ್ ನಂಗೆ ಗೊತ್ತಾಗಲ್ಲ ಕೊಡ್ಸಿ ಅಂದ್ರೆ ಕೊಡಿಸ್ತೀರಾ ಸರ್?
ಹಾಂ, ಕೊಡಿಸ್ತೀವಿ ಸರ್, ಕೊಡಿಸ್ತೀವಿ, ಅದನ್ನು ಮಾಡ್ತೀವಿ ಸರ್.
ಸರ್ ಇಲ್ಲಿದಾವಲ್ಲ ಎಷ್ಟಿದಾವ, ಇನ್ನೂ ಏನಾದ್ರು ಇದಾವ ಸರ್?
ಇನ್ನೂ ಇದಾವೆ ಸರ್, ಇನ್ನೂ ಇದಾವೆ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಹಾಂ ಸರ್, ಹೇಳ್ತೀವಿ ಸರ್.
ಹಾಂ, ಹೇಳಿ ಸರ್.
ಹಾಂ, 91
91
10
10
45
45
08
08
53.
53.
ಹಾಂ sir.
Sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay sir, thank you so much.
Sir ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ, ನಿಮ್ಮ ಹೆಸರು?
ನಿಂಗಪ್ರೆ.
ಯಾವೂರಣ್ಣ?
ಕುದುರೆ ಮಾತ್ರೆ.
ಇಲ್ಲ ಐತಲ್ಲ, ಇದೊಂದು ಐತಣ್ಣ ಟಗರ್ ತಂದಿರೋದು ಮಾರಾಕ.
ಇದು ಒಂದ ನೋಡಿ ಸರ್ ತಮ್ಮಂದಿರೋದು.
ಏನು ರೇಟ್ ಹೇಳ್ತೀರಣ್ಣ?
38 ಹೇಳಿ ಸರ್.
8 ಹೇಳ್ತೀರಿ. ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
34 33 ಬಂದ್ರೆ ಕೊಟ್ಬಿಡ್ತೀನಿ ರೀ.
ನೀವೇನು ಸಾಕಿ ಮಾರೋರ ಇಲ್ಲ ತಗೊಂಡ್?
ಇಲ್ಲ ರೀ, ಕುರಿ ಅಂದ್ರಿ ಸರ್. ಹ್ಞೂ ರೀ ಸರ್.
ಅಣ್ಣ, ಈ ವಾರ ಹೆಂಗೈತಣ್ಣ? ಮಳೆ ಆಗೈತೆಲ್ಲ ಐತೆ, ಮಾರ್ಕೆಟ್ ಹೆಂಗೈತಣ್ಣ ಈ ವಾರ?
ವಾರ ಹೆಂಗೆ ಇರ್ಬೇಕು ಹಂಗೈತೆ ಸರ್.
ಇಷ್ಟು ದಿವಸ ಮಳೆ ಇಲ್ಲ, ಮೇವಿಲ್ಲ ಅಂತೇಳಿ
ಏನೂ ಇದ್ದಿಲ್ಲ ರೀ ಸರ್, ಹಾಕಕ್ಕೆ ಏನು ಮೇವು ಇದ್ದಿಲ್ಲ, ಏನಿದ್ದಿಲ್ಲ ರೀ. ಅದ ಶೇಂಗಾ ಹೊಟ್ಟು ತಿನ್ಬೇಕು ರೀ, ಮತ್ತೆ ಏನಿಲ್ಲ ರೀ ಕುರಿಗೆ.
ಅಣ್ಣ, ಎಷ್ಟಲ್ಲಿಂದ ಐತಣ್ಣ ಟಗರು?
ಆರಲ್ಲಿ ಐತಿ ಸರ್. ಹ್ಞೂ ರೀ.
ಒಂದೇ ಐತ ಮಾರೋದು, ಇನ್ನ ಊರಾಗ ಏನಣ್ಣ ಮಾರೋದು?
ಇಲ್ಲ ರೀ, ಮತ್ತೆ ಕುರಿ ಅದಾವ ರೀ, ಮತ್ತೆ ಮಾರವಿಲ್ಲ ರೀ, ಇದು ಒಂದೇ ಸರ್. ಹ್ಞೂ ರೀ ಸರ್.
ಇಷ್ಟೊತ್ತು ಮಾತಾಡ್ಕೆ thanks ಅಣ್ಣ.
ಆತು ಸರ್. ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಬೊಮ್ಮಾಯಿ ಸರ್, ಕೂಡ್ಲಿಗಿ ಸರ್.
ಯಾವ ಊರಣ್ಣ ನಿಮ್ಮದು? ಕೂಡ್ಲಿಯಿಂದ ಇಲ್ಲಿ ಇವತ್ತು ಸಂತೆಗೆ ಬಂದಿದ್ದೀರಾ.
ಹ್ಞೂ ಸರ್, ಇಲ್ಲಿ ಕೂಡ್ಲಿಗಿಲಿಂದ ಸಂತಿಗೆ ಬಂದೀವಿ ಸರ್. ಕೂಡ್ಲಿಗಿ ಬಗಲ ನಮ್ದು ಹಳ್ಳಿ ಬಡ್ಲಡಿಕೆ ಅಂತ, ದೊಡ್ಡಗೊಳ್ರಟ್ಟಿ. ವಾರ ವಾರ ಬರ್ತೀವಿ ಸರ್ ಇಲ್ಲಿ. ಹ್ಞೂ ಸರ್.
ಏನು ರೇಟ್ ಹೇಳ್ತೀರಣ್ಣ ನೀವು?
ಇವು 12, 13, 14 ಇದಾವೆ ಸರ್.
ಎಷ್ಟಲ್ಲಿಂದ ನೀವು?
ಇವು ಆರಲ್ಲಿವು, ನಾಲ್ಕಲ್ಲಿವು, ಇನ್ನು ಅಲ್ಲಿ ಮಲದವು ಅದಾವೆ ಸರ್. ಹ್ಞೂ ಸರ್.
ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ ನೀವು?
ಇವು ಲಾಸ್ಟ್ ಸರ್ 12 ಹೇಳ್ತೀವಿ, ಅಲ್ಲಿಗೆ 12.5 12.5 ಹಂಗೆ ಹೇಳಿ 11, 11.5ಗೆ ಬಿಡ್ತೀವಿ ಸರ್.
ನೀವು ಆಡು ವ್ಯಾಪಾರ ಮಾಡೋರೆಲ್ಲ ಸಾಕೋರಣ್ಣ ನೀವು?
ಇವರು ಯಾವ ಮಾರೋರು ಸರ್, ನಾವು ಕುರಿಯರು. ಹಂಗೆ ಪರಿಚಯ ಮೇಲೆ ಬಂದೀವಿ ಇಲ್ಲಿ ಮಾರಕ.
ಅಣ್ಣ ಎಲ್ಲಿದಾವಲ್ಲ ಇಷ್ಟದಾವ, ಇನ್ನ ಏನು ಇದಾವಣ್ಣ ಇನ್ನ?
ಇನ್ನೂ ಇದಾವೆ ಸರ್, ಇನ್ನೂ ಇದಾವೆ, ಆ ಕಡೆ ಇದಾವ, ಇನ್ನು ಲಾರ್ಯಾಗ ಇದಾವ, ಇದಾವೆ ಸರ್ ಇನ್ನು.
ಅಲ್ಲ ಅಲ್ಲ, ಊರಾಗ ಇನ್ನೂ ಇದಾವೆ ಅನ್ನ.
ಹಾಂ, ಕುರಿ ಇದಾವೆ ಸರ್. ಅಲ್ಲಿ ಒಂದು 600-700 ಕುರಿ ಐತೆ ಸರ್ ಊರಲ್ಲಿ.
ಯಾವ ಅಣ್ಣ? ಕೆಂಗೂರು ಇದಾವ, ಕರೆವ ಇದಾವ, ಯಾವ ಇದಾವ?
ಕರಿಯವು ಅದಾವೆ ಸರ್, ಕೆಂಗು ಅದಾವೆ ಸರ್. ಹ್ಞೂ ಸರ್.
ಅಣ್ಣ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹ್ಞೂ ಸರ್, ಹೇಳ್ತೀವಿ.
ಹಾಂ, ಹೇಳ್ರಿ ಸರ್.
6362103928.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹ್ಞೂ, ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.
ನಮಸ್ತೆ, ಮಹೇಶ್ ಅಂತೇಳಿ,
ಸರ್ ನಿಮ್ಮ ಹೆಸರು? ಮಹೇಶ್. ಯಾವೂರಣ್ಣ?
ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ, ಉತ್ತರಮಲೆ.
ಊರು ಯಾವುದು? ಸರ್ ಮನೆ. ಅಣ್ಣ ಏನ್ ರೇಟ್ ಹೇಳ್ತೀರಿ ನೀವು?
ನಾವು ಇದು ಪೂರ್ತಿ ಬಂದರೆ 15.5 ಹೇಳಿವಿ, 13,000 ಬಂದರೆ ಬಿಡ್ತೀವಿ.
ಪೂರ್ತಿ ಎಷ್ಟದವಣ್ಣ?
ಪೂರ್ತಿ
ಎಷ್ಟದು?
ಪೂರ್ತಿನೇ
ಹಾ, ಒಂದಕ್ಕೆ 15,000 ಹಂಗೆ ಪೂರ್ತಿ ತಗೊಂಡ್ರೆ ಕೊಡ್ತಾರಂತೆ.
ಪೂರ್ತಿ ತಂದರೆ 13,000 ಅಂದರೆ ಬಿಡ್ತೀವಿ.
ಹಾ, ಅಣ್ಣ ಎಷ್ಟದವಣ್ಣ ಇಲ್ಲಿ ಮರಿಗಳು?
ಹಾಂ, 6 ಮರಿ ಇದಾವಣ್ಣ.
6 ಅದಾವ.
ಹಾಂ,
ಎಷ್ಟಲ್ಲಿ ನೋಡ ಇವು?
ಇನ್ನು ಅಲ್ಲಿ ಮಾಡಿಲ್ಲ ನೀವು.
ಮಾಡಿಲ್ಲ ಅಣ್ಣ. ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್ ಇವು?
ಒಂದು 20-30 ಕೆಜಿ ಬರ್ಬೋದಣ್ಣ. ಹಾಂ,
ಸರ್ ಈ ವಾರ ಹೆಂಗೈತೆ ಸರ್ ಮಾರ್ಕೆಟು?
ಮಾರ್ಕೆಟ್ ಮಳೆ ಬಂದೆಲ್ಲ ನಮ್ದೇನು ಮಾರ್ಕೆಟೇ ಬಿದ್ದೋಗ್ಬಿಟ್ಟಿದೆ,
ಅಲ್ಲ, ಇಷ್ಟು ದಿವಸ ಮಳೆ ಇಲ್ಲ, ಮಾರ್ಕೆಟ್ ಡಲ್ ಅಂತ ಇದ್ರಿ, ಈಗ ಮಳೆ ಬಂದ್ರೂ ಡಲ್ ಆಗಿದೆ ಮಾರ್ಕೆಟ್.
ಡಲ್ ಆಗಿದೆ. ಹಾಂ,
ಸರ್ ಇಲ್ಲಿ ಇದಾವಲ್ಲ ಇಷ್ಟೇ ಇರೋದ, ಇನ್ನ ಊರಲ್ಲೇನೋ ಇದಾವ ಸರ್?
ಇನ್ನು ಇದಾವೆ.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಟಗರು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ ತಗೊಳ್ರಿ.
ಹೇಳಿ ಸರ್.
6361247680, 6361247680.
ಮೆಲ್ಲ ಕೇಳಿ ಸರ್. ಎಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಸರ್.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸುರೇಶ್.
ಸುರೇಶ್ ಅಣ್ಣ. ಇಲ್ಲಿ ಇದಾವಲ್ಲ 4 ನಿಂಬೆ ಅಣ್ಣ, ಯಾವರಣ್ಣ ನಿಮ್ದು?
ಹಾಂ, ನಮ್ಮವನ. ಸುಳೆಬಾವಿ, ಸುಳೆಬಾವಿ.
ಇಲ್ಲಿಂದ ಬಂದಿರೋದಣ್ಣ?
ಹಾಂ, ಅಲ್ಲಿಂದ ಬಂದಿದ್ದೇವೆ.
ವಾರ ವಾರ ಬರ್ತಾ ಇರ್ತೀರಣ್ಣ
ಹಾಂ, ಕಂಟಿನ್ಯೂ ವಾರ ವಾರ ಬರ್ತೇವೆ.
ಅಣ್ಣ? ಈಗ ಕಳೆದ 2 ವಾರ 3 ವಾರದಿಂದ ಮಳೆ ಇಲ್ಲ, ಮೇವಿಲ್ಲ ಅಂತೇಳಿ ಮಾರ್ಕೆಟ್ ತುಂಬಾನೇ ಡಲ್ ಇತ್ತು ಅಂತ ಹೇಳ್ತಾ ಇದ್ರಿ.
ಫುಲ್ ಡಲ್ ಐತಣ್ಣ.
ಈ ವಾರ
ಇಲ್ಲ, ಫುಲ್ ಡಲ್ ಐತಿ ಇನ್ನೂ.
ಈ ಮಳೆ ಬಂದ್ರು ಡಲ್ ಐತೆ.
ಇನ್ನೂ ಫುಲ್ ಡಲ್ ಐತಣ್ಣ.
ಮಾರ್ಕೆಟ್ ಫುಲ್ ಡೌನ್ ಐತಿ ಇವತ್ತು.
ಫುಲ್ ಡೌನ್ ಐತಿ ಇವತ್ತು ಮಾತ್ರ, ಫುಲ್ ಡೌನ್ ಐತಣ್ಣ.
ಅಲ್ಲ, ಬಕ್ರೀದ್ ಐತಣ್ಣ ಅಂದ್ರೂ ಕೂಡ ಮಾರ್ಕೆಟ್ ಡಲ್ ಐತಿ
ಡಲ್ ಐತಣ್ಣ.
ಅಣ್ಣ. ಅದು ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
ಜೋಡಿ 65,000 ಏನಣ್ಣ?
ಜೋಡಿ 65,000 ಹೇಳ್ತೀರಿ.
ಹಾಂ ಅಣ್ಣ, ಒಂದು ನಾಲ್ಕಲ್ಲಿ ಐತಿ, ಒಂದು ಎರಡಲ್ಲಿ ಐತಣ್ಣ.
ಎಷ್ಟಲ್ಲಿ ಅದ ಅಣ್ಣ? ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಓ, 50 55 ಬಂದ್ರೆ ಬಿಡ್ತೀನಿ ಅಣ್ಣ.
ಜೋಡಿ 50 55 ಬಂದ್ರೆ ಬಿಡ್ತೀರ.
ಬಿಟ್ಟು ಬಿಡ್ತೀನಿ ಅಣ್ಣ. ಹಾಂ.
ಇಲ್ಲದಾವಲ್ಲ ಎಷ್ಟದಾವ? ಇನ್ನ ಕೊಡವೇನ ಅದಾವಣ್ಣ?
ಅಣ್ಣ, ಅವು ಇನ್ನೂ ಅವು ಎರಡು ಅದಾವ ಅಣ್ಣ.
ಇಲ್ಲದಾವಲ್ಲ ಇಷ್ಟನಾ? ಅಲ್ಲ, ಊರಾಗ ಏನಾರ ಇನ್ನ ಕೊಡವೆ ಇದಾವಣ್ಣ?
ಇನ್ನೂ ಅದಾವ ಅಣ್ಣ, ಊರಲ್ಲಿದ್ದಾವೆ.
ಅಣ್ಣ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ಮರಿ ತಗೋಬೇಕು ಅಥವಾ ಟಗರ್ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
6362785468.
ನಿಧಾನವಾಗಿ ಕೇಳಿ ಅಣ್ಣ.
6362785468.
ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
Thanks ಅಣ್ಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಹೇಳಿ ಸರ್. ರಾಮ್ ಸಿಂಗ್ರ ಸರ.
ಯಾವೂರಣ್ಣ?
ತಾವ್ರಿ ಹೇಳಿ ಸರ.
ಅವ್ರಿಗೆ ವಾರ ವಾರ ಬರ್ತಾ ಇತ್ತು.
ಹೌದು ಸರ್, ವಾರ ವಾರ ಬರ್ತದೆ ಸರ್.
ಈ ವಾರ ಹೆಂಗೈತಣ್ಣ ಸಂತೆ?
ಈ ವಾರ ಸ್ವಲ್ಪ ಡೌಟ್ ಐತೆ ಸರ್, ಡೌನ್ ಐತೆ.
ಅಂದ್ರೆ ಏನಕ್ಕಣ್ಣ ಮಳೆ ಬಂತೆ?
ಮಳೆ ಬಂದಾಗ ಸ್ವಲ್ಪ ಡೌನ್ ಆಯ್ತು ಸರ್. ಇವು 30-35 ಸಾವಿರ ಮಾರೋಕೆ ಸರ, 30-32 ಕೇಳ್ತಾರೆ ಸರ್.
ಈಗ ಏನು ರೇಟ್ ಹೇಳ್ತೀರಣ್ಣ ನೀವು ಇದು?
ಇವು 45 ಐತೆ ಸರ್.
45 ಹೇಳಿರಿ.
ಹೌದು ಸರ್.
ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವು 35 ಆರು ಬಿಡ್ತೇವೆ ಸರ. ಹ್ಞೂ ಸರ್.
35.
ಇದು ಆರಲ್ಲಿಂದ ಐತೆ ಸರ.
ಆರಲ್ಲಿಂದ ಐತಣ್ಣ.
ಹ್ಞೂ ಸರ್.
ಇವಣ್ಣ
ಅವು 23 24 ಕೇಳ್ತಾರೆ ಸರ. 16 17 ಸಾವಿರ ಹಂಗೆ ಕೇಳ್ದಾರ ಸರ್ ಅವರು.
ಇಲ್ಲದವಲ್ಲ ಎಷ್ಟದವ ಇನ್ನು ಊರಾಗೇನ ಕೊಡವೇದವಣ್ಣ?
ಊರಾಗ ಅದಾವ ಸರ. ನಂಬರ್ ಏನಂದ್ರಿ ಸರ?
ಯಾವ್ಯಾವ ಸಂತಿಗೆ ಹೋಗ್ತೀರಣ್ಣ kukanapalli ಬಿಟ್ಟು?
Kukanapalli ಸರ, ದೇವದುರ್ಗ, ಸಿಂಧನೂರು, ಕೇರೂರು, ಇದು ಮುದಗಲ್ಲು.
ಎಲ್ಲ ಎಲ್ಲ ಕಡೆಗೆ ಹೋಗ್ತಾರೆ
ಹ್ಞೂ ಸರ್. ಐದು ಜನ ಮಾಡ್ತೀವಿ ಸರ್.
ಅಣ್ಣ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಓತಗಳನ್ನ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಹ್ಞೂ ಸರ್. 97 411 29 ಮತ್ತು 292 ಸರ್.
ಹಾಂ thank you sir.
ಹ್ಞೂ ಸರ್.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ರೀ.
ಯಾವೂರಣ್ಣ?
ಅಮ್ಮಿಂಗಡ ಸರ್. ಹಾಂ, ಅಮ್ಮಿ ಯಾವ ಸರ?
ಅಲ್ಲಿಂದ ಬಂದಿದ್ದೀರಣ್ಣ?
ಹಾಂ, ಅಲ್ಲಿಂದ ಬಂದೀವಿ ರೀ.
ಅಲ್ಲಿಂದ ಬಂದಿರಿ? ವಾರ ವಾರ ಬರ್ತಾ ಇರ್ತೀರ
ಏ ವಾರ ಬರ್ತೀರಿ, ವಾರ ಬರ್ತೀವಿ.
ಅಣ್ಣ? ಅಲ್ಲದಾವಲ್ಲ, ಏನು ರೇಟ್ ಹೇಳ್ತೀರಣ್ಣ ಟಗರು?
ಇವಕ್ಕೆ 72 ಆಯ್ತು ರೀ.
72 ಜೋಡಿ.
ಜೋಡಿ 72 ರೀ.
ಜೋಡಿ 72. ಎಷ್ಟಲ್ಲಿನ ಅದಣ್ಣ ಇವು?
ಎರಡಲ್ಲಿ ನಾಲ್ಕಲ್ ರೀ, ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲೂ ನಾಲ್ಕಲ್ಲ ಅಣ್ಣ.
ಹಾಂ,
ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವ್ನು 55 ಕೇಳ್ತಾರೆ, 70 ಅಂದಿಲ್ಲ ರೀ. ಅವ್ರಿಗೆ 66 ಕೊಡ್ಬೇಕಂತ ಮಾಡಿರಿ.
ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದಣ್ಣ ಇವು?
ಇವು ಅಂದಾಜು ಒಂದು 50 ಬರ್ತವೆ ಮಾಡ್ತಾರೆ.
ಅಣ್ಣ ಇಷ್ಟು ದಿವಸ ಮಳೆ ಇಲ್ಲ ಅಂತ ವ್ಯಾಪಾರ ಡಲ್ ಅಂತ ಹೇಳ್ತಾ ಇದ್ರು, ಈಗ ಮಳೆ ಆಗೈತೆ, ಹೆಂಗ ಅನ್ಸುತ್ತಣ್ಣ ಈ ವಾರ ವ್ಯಾಪಾರ?
ಈ ಡಲ್ ಐತ್ರಿ ಈ ವಾರ, ಡಲ್ ಐತ್ರಿ ಈ ವಾರ.
ಈ ವಾರನೂ ಡಲ್ ಐತೆ, ಮಳೆ ಬಂದ.
ಇನ್ನೂ ಹೋದವ್ರು ಬೇಸತ್ರಿ, ಈ ವಾರ ಡಲ್ ಐತಿ.
ಹಾಂ, ಮಳೆ ಬಂದಿದ್ದಕ್ಕೆ ಡಲ್ ಐತೆ.
ಹಾಂ, ಡಲ್ ಆಗೈತ್ರಿ ಈ ವಾರ, ಗಿರಾಕಿನ ಇಲ್ರಿ.
ಇಲ್ಲದವಣ್ಣ ಇದು ಎರಡನ್ನ ಇನ್ನ ಇದಾವಣ್ಣ ಕೊಡವು?
ಇನ್ನೂ ಅದಾವ ರೀ
ಅಲ್ಲಿ ಊರಾಗ ಇದಾವಣ್ಣ?
ಊರಾಗಿಲ್ರಿ, ಇಲ್ಲೇ ತೊಗೊಂಬಂದಿನಿ ಇಷ್ಟು.
ಇಲ್ಲ ತಂದಿರಿ.
ಹಾಂ, ಇಲ್ಲೇ ತೊಗೊಂಬಂದಿನಿ.
ಓಕೆ ಅಣ್ಣ. ಅಣ್ಣ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಟಗರ್ ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ಮಾಡೋ ನಂಬರ್ ಹೇಳ್ತೀರಾ ಅಣ್ಣ?
ಹಾಂ
ಫೋನ್ ನಂಬರು?
ಹಾಂ, ನಂಬರ್
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
84 31 61 10 34.
ಹಾಂ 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 ಹಾಂ
ನಮ್ಮ
ಅಣ್ಣ ಎಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಆಯ್ತು.
ಅಣ್ಣ ನಮಸ್ತೆ
ನಮಸ್ಕಾರ ಸರ್, ನಮ್ಮ ಹೆಸರು ಮುದಿಯಪ್ಪ, ಇಲ್ಲಿ ಹೊಣಬಾರ್ರಿ.
ಸರ್, ನಿಮ್ಮ ಹೆಸರು? ಯಾವೂರಣ್ಣ? ಹಾಂ, ಇವೆಲ್ಲ ನಿಮ್ಮವೇ ಅಣ್ಣ?
ಹೌದು ಸರ್,
ಏನು ರೇಟ್ ಹೇಳ್ತೀರಾ ನೀವು?
10 ಸರ್.
ತೋರಿ.
ಹ್ಞೂ ಸರ, ಬರೀ 10
ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
ಲಾಸ್ಟ್ 10,000 ಬಂದು ಮಾಡ್ತೀವಿ ಸರ.
ಓಕೆ, ಇದ್ರಾಗ ಏನು ಗಬ್ಬದ ಮರಿ ಅದಾವೇನಣ್ಣ?
ಗಬ್ಬದ ಮರಿ ಅದ ಸರ.
ಅಣ್ಣ ಇಲ್ಲದಾವಲ್ಲ ಎಷ್ಟಿರೋದ, ಇನ್ನು ಊರಾಗ ಏನದಾವಣ್ಣ ಕೊಡವು?
ಇಲ್ಲ ಸರ, ಇದು ಅಷ್ಟ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಫೋನ್ ನಂಬರ್ ಹೇಳ್ತೀವಿ ಸರ.
ಹಾಂ, ಹೇಳ ನಂಬರ್ ಹೇಳಣ್ಣ.
ಯಾವ 63 62.
ಹಾಂ, ಹೇಳಣ್ಣ ನಂಬರ್ ಹೇಳಣ್ಣ.
63 62 64 44 60 ಅಣ್ಣ. ಇದೇ ನಂಬರ್ ನೋಡೋಣ, ಕಾಂಟ್ಯಾಕ್ಟ್ ನಂಬರ್. ಎಷ್ಟು ಕುರಿ ಬೇಕಾದ್ರೆ ಕೊಡ್ತೀವಣ್ಣ.
ಅಂದರೆ ಈಗ ಯಾರಿಗಾದ್ರೂ ಗೊತ್ತಿರಲ್ಲ ತಗೊಳಕ್ಕೆ, ಅವ್ರಿಗೆ ಕೇಳಿ ಬಂದ್ರೆ ಕೊಡಿಸ್ತೀರಣ್ಣ?
ಹಾಂ, ಯಾರು ಬಂದರೂ ಕೊಡ್ತೀವಣ್ಣ.
ಓಕೆ ಅಣ್ಣ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Okay sir.
Sir ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಚೆನ್ನಪ್ಪ ರೀ,
ಚೆನ್ನಪ್ಪಣ್ಣ. ಯಾವರಣ್ಣ ನಿಮ್ಮದು?
ಹೊಸೂರು.
ಹೊಸೂರು.
ಹ್ಞೂ ರೀ.
ಎಲ್ಲಿ? ಇಲ್ಲಿ ಹೊಸಪೇಟೆ ಹತ್ರ ಹೊಸೂರಣ್ಣ?
ಇಲ್ಲ ಇಲ್ಲ, ಯಲಬುರ್ಗ ತಾಲೂಕು ಹೊಸೂರು.
ಯಲಬುರ್ಗಾ ತಾಲೂಕು ಹೊಸೂರು.
ಹ್ಞೂ ರೀ.
ಅಣ್ಣ ಇದೇನು ವಾರ ವಾರ ಬರ್ತಾ ಇರ್ತೀರಣ್ಣ ಸಂತೆಗೆ?
ಹಾಂ, ವಾರ ಬರ್ತೀವಿ ರೀ, ವಾರ ಬರ್ತೀವಿ.
ಈ ವಾರ ಹೆಂಗೈತಣ್ಣ ಸಂತೆ?
ಆಗ ಮಾಲ್ದಾಗಲ ಮಾರ್ತೈತೆ ರೀ.
ಅಲ್ಲಲ್ಲ, ಈ ವಾರ ಅಂದರೆ
ಮಾಲದಂಗೆ ಮಾರ್ತ್ರಿ. ಅತಿ ಮಾಲ್ ಹೆಚ್ಚೈತ್ರಿ ಇವತ್ತು.
ಹಾಂ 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 ಹಾಂ, ಅದ್ರಾಗ ಮಳೆ ಬಂದತ್ತಂತಾರಲ್ಲ, ಮಳೆ ಬಂದು ಫುಲ್ ಡಲ್ ಆಯ್ತು ಅಂತಾರ.
ಮಾಲ್ ಹೆಚ್ಚು. ಹಾಂ, ಸ್ವಲ್ಪ ಹ್ಞೂ ರೀ. ಮಳೆ ಬಂದು ಸ್ವಲ್ಪ ಭಾಳ ಸಂಪ ಐತ್ರಿ ಸಂತೆ. ಕಾಲಾಗ ಸ್ವಲ್ಪ ಹಸಿ ಬಿಡತ್ತಲ್ರಿ, ನಿಂದ್ರಕ್ಕೆ ಜಾಗ ಇಲ್ಲ.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ ಈ ಟಗರನ್ನ?
55 ಹೇಳಿವ್ರಿ.
55.
ಹ್ಞೂ ರೀ.
ಎಷ್ಟಲ್ಲಿಂದ ಐತಣ್ಣ?
ಆರಲ್ಲಿ ಐತ್ರಿ.
ಆರಲ್ಲು. ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಒಟ್ಟು 47 48 ಬಂದ್ರೆ ಬಿಡ್ತೀವಿ ರೀ.
ಲೈತಲ್ಲಿ ಇದೊಂದೇ ಇರೋದಾ, ಇನ್ನು ಊರಾಗ ಏನೋ ಕೊಡೋದಣ್ಣ?
ಅದಾವ ರೀ ಕೊಡವು.
ನೀವೇನು ಸಾಕಿ ಮಾರಾರ ಇಲ್ಲ?
ಮೊನ್ನೆ ಒಂದು ನಮ್ಮ ಪಕ್ಕದಲ್ಲಿ ಒಂದು 5 ಕೊಟ್ಟಿವಿ ರೀ, 1,05,000ಕ್ಕೆ.
ಹಾಂ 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 ಹಾಂ, ನೀವೇನು ಸಾಕಿ ಮಾರಾರ ಹೆಂಗೆ
ಸಾಕು ಮಾರ್ತೇವೆ ರೀ. ಕುರಿ ಅದಾವ ರೀ ನಮ್ಮ ಒಂದು 100 130.
ಅಣ್ಣ? ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಟಗರು ಅಥವಾ ಕುರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ ರೀ.
ಹಾಂ ಹೇಳಿ ಸರ್.
990 990 222 3994.
ಹಾಂ, 222 3994.
ಹ್ಞೂ ರೀ.
ಎಷ್ಟೊತ್ತು ಮಾಹಿತಿ ಹಂಚ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹ್ಞೂ ಸರ್. ಇಲ್ಲದ ನೋಡ್ರಿ, ಇದ್ದಿಂದ ನೋಡ್ರಿ ಮೊನ್ನೆ ಸರ.
ಸರ್ ನಮಸ್ಕಾರ.
ನಮಸ್ಕಾರ ಅಂತಂದಲ್ಲ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಹೆಸರು ರೀ?
ಹಾಂ, ನಿಮ್ಮ ಹೆಸರು?
ಹನುಮಗೌಡ್ರಿ.
ನಮಗೌಡ್ರಿ. ಯಾವೂರಣ್ಣ?
ಹಿರಿಯಾಳ್ ರೀ.
ಏನು ರೇಟ್ ಹೇಳ್ತೀರಣ್ಣ ಟಗರಿಗೆ?
ಇದು 45 ರೀ.
45. ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
40 ರೀ. ಹಾಂ, ಎರಡಲ್ಲ ರೀ, ಎರಡಲ್ಲ ರೀ.
ಇದು ಎಷ್ಟಲ್ಲಿಂದ ಐತಣ್ಣ ಇದು? ಲೈತಲ್ಲ ಇದೊಂದೇ ಇರೋದಾ ಇನ್ನು ಊರಾಗ?
ಹಾಂ, ಇದು ಒಂದೇ ರೀ, ಇದು ಒಂದು ರೀ.
ಅಣ್ಣವ್ರು ಏನೋ ಹೇಳ್ತದ ಅದ್ರ ಬಗ್ಗೆ ಹೇಳಿ ಅಣ್ಣ.
ಅದಾವ್ರಿ ಅದಾವ್ರಿ ಅಲ್ಲಿ ಏನ ಪಕ್ಕ ಇವರು ನಮ್ಮ ಕುರಿ ಅದಾವ್ರಿ ಅಲ್ಲಿ ಹಳ್ಳ್ಯಾಗ.
ಹಾಂ,
ಇವ್ರು ಮನಿದ್ರೆ ಅದನ್ನ ತಂದು ಮಾರಾರಲ್ಲ ಮನಿದು.
ಮನೆ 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 ರೀ.
ಇನ್ನ ಇದಾವಣ್ಣ
ಏ ಅದಾವ್ರಿ, ನಾ ಅಲ್ಲಿ ಅದಾವ್ರಿ.
ಅಣ್ಣ, ವಿಡಿಯೋ ನೋಡ್ಬಿಟ್ರೆ ನಿಮ್ಮ ಹತ್ರ ಏನಾದರೂ ಟಗರು ತಗೋಬೇಕಂದ್ರೆ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತಾರೆ.
ಹಾಂ, ಹೇಳ್ರಿ, ನಂಬರ್ ಹೇಳ್ರಿ.
ಹೇಳ ಜನಪಣ, ನಾನು ಭಯಪಟ್ಟಿಲ್ಲ.
ಇಲ್ಲ ಇಲ್ಲ, ನಂಬರ್ ಹೇಳ. ಭಯಪಟ್ಟಿಲ್ಲ, ತಡಿ.
ಹೇಳ ನಂಬರ್ ಹೇಳ.
ತಕ ಬರ್ತಾನೆ, ತಡಿ.
ನಾನು ತಕ್ಕನಕ್ಕೆ ಬರಲ್ಲ. ಇರೋ ತಕ್ಕನಕ್ಕೆ ಬರ್ತಾನೆ ನಿಮಗೆ ರೀ.
ನಂಬರ್ ಹೇಳಣ್ಣ.
799
799 68.
68 28 558.
ಹಾಂ, thanks ಅಣ್ಣ.